ಉದ್ಯೋಗಿಯೊಬ್ಬರು ತಾನು ಕೆಲಸ ನಿರ್ವಹಿಸಿದ್ದ ಬ್ಯಾಂಕ್ನಲ್ಲಿ ಆತ್ಮಹತ್ಯೆಗೆ ಶರಣಾದ ಘಟನೆ ಮಂಗಳೂರಿನ ಕೊಡಿಯಲ್ಬೈಲ್ನಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದೆ. ಮೃತರನ್ನು ಅಳಕ್ಕೆ ನಿವಾಸಿ ಗಿರಿಧರ್ ಯಾದವ್ ಎಂದು ಗುರುತಿಸಲಾಗಿದೆ. ಇವರು ಕೊಡಿಯಲ್ಬೈಲ್ನ ಕೆನರಾ ಬ್ಯಾಂಕ್ನಲ್ಲಿ ಸುಮಾರು ನಲವತ್ತು ವರ್ಷಗಳ ಕಾಲ ಕಾರ್ಯನಿರ್ವಹಿಸುತ್ತಿದ್ದರು. ಇತ್ತೀಚೆಗೆ ನಿವೃತ್ತಿ ಹೊಂದಿದ್ದರು. ಆದರೂ ಬ್ಯಾಂಕ್ನ ಮೇಲಿನ ಪ್ರೀತಿಗೆ ಬ್ಯಾಂಕ್ಗೆ ಬಂದು ಹೋಗುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಅದೇ ರೀತಿ ನಿನ್ನೆ ಬ್ಯಾಂಕಿಗೆ ಬಂದವರು ಮತ್ತೆ ಮನೆಗೆ ಹಿಂದಿರುಗಲಿಲ್ಲ. ಈ ಹಿನ್ನೆಲೆ ಗಿರಿಧರ್ ಅವರ ಪತ್ನಿ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಕುರಿತಂತೆ ದೂರು ದಾಖಲಿಸಿದ್ದರು ಎಂದು ಹೇಳಲಾಗಿದೆ. ಬೆಳಿಗ್ಗೆ ಬ್ಯಾಂಕ್ನ ಬಾಗಿಲು ತೆರೆದಾಗ ಬ್ಯಾಂಕ್ನ ಸ್ಟೋರ್ ರೂಮ್ನಲ್ಲಿ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾದ ಸ್ಥಿತಿಯಲ್ಲಿ ಗಿರಿಧರ್ ಅವರು ಕಂಡು ಬಂದಿದ್ದಾರೆ. ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ.
ದಾಯೆ ಮಂತೊಂಡೇರ್?
ಅರೆಗ್ ಮೂಜಿ ವರ್ಷದಿಂಚಿ ದಾಲ ಉಂದಿತ್ತಿಜಿ, ಆರೋಗ್ಯ ಸರಿ ಇತ್ತಿಜಿ. ಅಂಚ ಮನಸ್ಸಿಗೆ ಉಂದಾದ್ ಇಡೆಗ್ ಬತ್ತುದು ಉಂದು ಮಲ್ತೊಂಡೆರ್. ಆರ್ ಅಂಚಿತ್ತನಾರ್ ಜನ ಅತ್ತ್.
ಬ್ಯಾಂಕ್ ದೊಟ್ಟು ಒಡನಾಟ ಎಂಚ ಇತ್ತುಂಡು ಅರ್ನ?
ಎಡ್ಡೆ ಏರ್ನ ಕೇನ್ಲೆ ಏರ್ನ ಕೇನ್ಲೆ ಆರ್ ಹಾಲು ಪನ್ಪುನಕಲೆಗ್ ಯಾನ್ ಅಂದು ಪನ್ಪೆ.
ನಿವೃತ್ತಿ ಅದೇ ಸಮಯ ಅಂಡ್ ಕೈತ ಆಜಿ ತಿಂಗಳ ನಿವೃತ್ತಿ ಆದ್ ಆಂಡಲ ಮೂಲು ಕೆಲಸ ಮಂತೊಯ್ತೇರಾ?
ಆಜಿ ತಿಂಗಳ ಕೆಲಸ ಮಲ್ತೊಂದು ಇತ್ತೀಜರು.
ಬತ್ತದ ಪೋಂದು ಆತ್ಮೀಯತೆ ಇತ್ತಂಡೆ.
ಹಾ, ಬತ್ತು ಪೋವೊಂದಿತ್ತೆರ್.
ಓಕೆ. ಸಮ್ ಈ ಬ್ಯಾಂಕ್ದ ಸಂಸ್ಥೆದ ಮಿತ್ತದಲ್ಲ ಅರ್ನೊಟ್ಟುಗು ದಲ ಇತ್ತಂಡ ವೈಮನಸ್ಸುದಲ್ಲ?
ಇಜ್ಜಿ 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 ಇಜ್ಜಿ. ನುಪ್ಪು ಕೊರ್ತು ನಲ್ಪ ವರ್ಷದಿಂಚಿ ನುಪ್ಪು ಕೊರ್ತುಂಡು ಬ್ಯಾಂಕ್.
ಹಾಂ, ಅಂಚ.
ಅಂಚ ವೈಮನಸ್ಸು ದಾಲ ಇಜ್ಜಿ.
ಶೈಕ್ಷಣಿಕ ಎಲ್ಲ ವಿಧದಲ್ಲಿ ಕೂಡ ಅವರು ನಮ್ಮೊಂದಿಗೆ ಅಯ್ಯಪ್ಪನ ಪೂಜೆ ಇರ್ಬೋದು. ಸುಮಾರು ಅದು ಅವಳು ನನ್ನ ಪ್ರಕಾರ ಒಂದು ಹದಿನೆಂಟು ಇಪ್ಪತ್ತು ಸರಿ ಶಬ ಶಬರಿಮಲೆ ಯಾತ್ರೆ ಕೂಡ ಕೈಗೊಂಡಿದ್ದಾರೆ.
ಸರ್, ಅವರು ಆತ್ಮಹತ್ಯೆಗೆ ಏನಾದ್ರು ನಿಖರ ಏನಾದ್ರು ಗೊತ್ತಿರ್ಬೋದು, ನೀವೀಗ ಆತ್ಮೀಯರು, ನೀವೀಗ ಅವರೊಟ್ಟಿಗೆ.
ಅವರಿಗೆ ಕೆಲವು ತಿಂಗಳುಗಳಿಂದ ಸ್ವಲ್ಪ ಕಾಲಿನಲ್ಲಿ ಒಂದು ಗುಳ್ಳೆಗಳ ಥರ ಆಗಿತ್ತು, ರಕ್ತ ರಕ್ತವು.